ನೋಡಿ, ಸ್ಟ್ರೀಟಲ್ಲಿ ಎಲ್ಲ ಕಡೆ ಸಿಗುತ್ತೆ. ರಾಮನ ಮೂರ್ತಿ ಆಗಿರ್ಬೋದು, ಕೊಳಲು ಹಾಕಿರೋ ಸರ ಆಗಿರ್ಬೋದು, ಗಜ ಆಗಿರ್ಬೋದು, ಎಲ್ಲ ಥರದ ಸಾಮಾನುಗಳು ಸಿಗ್ತವೆ ಇಲ್ಲಿ ಸ್ಟ್ರೀಟಲ್ಲಿ. AYODHYA ಫುಲ್ ಜಗಮಗಿಸ್ತಾ ಇದೆ. ಇವೆಲ್ಲ ಮನೆಗೆ ಒಯ್ಯೋ ಪ್ರಸಾದಗಳು. ದೇವರ ನಮ್ಮ ತಿರುಪತಿಯಲ್ಲಿ ಯಾವ ರೀತಿ ತಗೊಂತೀವಿ ಅದೇ ರೀತಿಯಾಗಿ ಇಲ್ಲಿ ರಾಮನ ಒಂದು ಪ್ರಸಾದಗಳಿವು. ನೋಡಿ, ಈ ರೀತಿಯಾಗಿದೆ. ನೋಡಿ, ಹನುಮಾನ್ ಧ್ವಜ ಮಾರ್ತಾ ಇದ್ದಾರೆ. ರಾಮನ್ ಧ್ವಜ ಮತ್ತು ಹನುಮಾನ್ ಧ್ವಜ ಸಿಗ್ತಾ ಇದಾವೆ ಇಲ್ಲಿ. ಒಂದಕ್ಕೆ ಐವತ್ತು ರೂಪಾಯಿ ಅಂತೆ. ಕೊರಳಲ್ಲಿ ಹಾಕುವ ಒಂದು ಆ, ಶಾಲು, ಅದು ಜೆಂಡ ಕೂಡ ಅದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇರುತ್ತೆ. ಇಲ್ಲಿ ನೋಡಿ, ಇಂಡಿಯಾ ಫ್ಲಾಗ್, ಭಾರತ ಧ್ವಜ ಕೂಡ ಮಾರ್ತಾ ಇದ್ದಾರೆ. ಐವತ್ತು ರೂಪಾಯಿ, ಯಾವ್ದು ತಗೊಳ್ಳಿ ಐವತ್ತು ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ತುಂಬಾನೇ ರಶ್ ಇದೆ AYODHYA, ತುಂಬಾನೇ ರಶ್ ಇದೆ. ಎಲ್ಲಿ ನೋಡಿದ್ರೆ ಜನನೇ ಜನ. ಪೊಲೀಸು ಮತ್ತು ಮಿಲಿಟರಿ ಅವರು ತುಂಬಾನೇ ಜನ ಇದ್ದಾರೆ, ನಿಯೋಜನೆ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಪೊಲೀಸರು.